ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಶಿವ ಶಿವನಿಗೆ ಪ್ರಿಯವಾದ ವಿಭೂತಿ ಅರ್ಚನೆ ಜೊತೆಗೇನೆ ಶಿವರಾತ್ರಿಯ ಸರಳ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಸರಳವಾಗಿ ಶಿವನಿಗೆ ಯಾವ ರೀತಿ ಪೂಜೆ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ಸಂಕ್ಷಿಪ್ತವಾದ ಒಂದು ಸಂಪೂರ್ಣ ಪೂಜಾ ವಿಧಾನ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ ಯಾವ ರೀತಿ ಮಾಡಬೇಕು ಅಂತ. ನಾವು ನಮಗೆ ಶಿವನಿಗೆ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಬಹುದು, ಎಕ್ಕದ ಹೂವಿನಿಂದ ಅರ್ಚನೆ ಮಾಡಬಹುದು, ಬಿಳಿ ಹೂವಿನಿಂದ ಸಹ ಅರ್ಚನೆ ಮಾಡಬಹುದು. ಏನೂ ಇಲ್ಲ ಅಂದರೆ ನಾವು ಒಂದು ವಿಭೂತಿಯಿಂದ ಅರ್ಚನೆ ಮಾಡಬಹುದಾಗಿರುತ್ತದೆ. ಕೆಲವರ ಮನೆಯಲ್ಲಿ ಶಿವಲಿಂಗವಿರುವುದಿಲ್ಲ, ಸೊ ಆದ್ದರಿಂದ ಶಿವಲಿಂಗವಿಲ್ಲದೇನೆ ಶಿವನ ಫೋಟೋವನ್ನೇ ಇಟ್ಟು ಯಾವ ರೀತಿ ಪೂಜೆ ಮಾಡುವುದಂತ ತಿಳಿಸ್ಕೊಡ್ತಾ ಇದ್ದೇನೆ ಇವತ್ತಿನ ಒಂದು ವಿಡಿಯೋದಲ್ಲಿ. ನೀವು ನೋಡ್ತಾ ಇರ್ಬೋದು, ಮನೆ ಮೇಲೆ ಓಂ ನಮಃ ಶಿವಾಯ ಅಂತ ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಅದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಮತ್ತು ಶಿವನ ಫೋಟೋವನ್ನಿಟ್ಟು ಅದರಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಸೇವಂತಿಗೆ ಹೂಗಳಿಂದ ನಾನು ಅಲಂಕಾರ ಮಾಡಿಕೊಂಡಿದ್ದೇನೆ. ಆದರೆ ನೀವು ಬಿಳಿ ಹೂಗಳಿಂದ ನೀವು ಅಲಂಕಾರವನ್ನು ಮಾಡಿ ತುಂಬಾ ಒಂದು ಒಳ್ಳೆಯದು. ಹಾಗೆ ನೀವು ಬಿಳಿ ಗೆಜ್ಜೆ ವಸ್ತ್ರವನ್ನು ಹಾಕಿ ನೀವು ಅಲಂಕಾರವನ್ನು ಸಹ ಮಾಡ್ಕೋಬಹುದು. ಹಾಗೆ ಶಿವನಿಗೆ ಬಿಲ್ವಪತ್ರೆ ಹಾಗೆ ಒಂದು ಬಿಳಿ ಹೂವು ಸ್ವಲ್ಪ ಮಟ್ಟಿಗೆ ನೀವು ಬಿಲ್ವಪತ್ರೆಯನ್ನು ಇಟ್ಟು ನಾನು ನೀವು ಪೂಜೆ ಮಾಡಲೇಬೇಕು. ನೀವು ನೋಡ್ತಾ ಇರ್ಬೋದು, ಶಿವನ ಫೋಟೋ ಮುಂದೆ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಅದು ಅರ್ಚನೆ ಮಾಡಲಿಕ್ಕಂತ ಯಾವ ರೀತಿ ಮಾಡಬೇಕಂತ ನಾನು ನಿಮಗೆ ಒಂದು ನಂತರದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಹಣ್ಣುಗಳನ್ನು ಸಹ ಇಟ್ಟಿದ್ದೇನೆ. ಹಾಗೆ ಪ್ರಸಾದಕ್ಕೆ ಅಂತ ನೀವು ಹಾಲು ಹಣ್ಣು ಅಷ್ಟನ್ನೇ ಇಟ್ಟು ನೀವು ಪೂಜೆ ಮಾಡಬೇಕಾಗಿರುತ್ತದೆ ಅವತ್ತಿನ ದಿವಸ. ಮತ್ತು ನೀವು ವಿಶೇಷವಾದ ಪ್ರಸಾದ ಎಲ್ಲನೂ ಸಹ ಮಾಡಬೇಕಂತ ಏನು ಸಹ ಬಿಡುವುದಿಲ್ಲ. ಯಾಕಂದರೆ ಉಪವಾಸ ಆಗೋದ್ರಿಂದ ನಾವು ಹಾಲು ಹಣ್ಣು ಅಷ್ಟನ್ನೇ ಇಟ್ಟು ನಾವು ಪೂಜೆ ಮಾಡಬೇಕು. ಹಾಗೆ ತಾಂಬೂಲವನ್ನು ಸಹ ಇಟ್ಟಿದ್ದೇನೆ. ಐದು ರೀತಿಯ ಹಣ್ಣುಗಳನ್ನು ಇಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ಹಾಗೆ ಒಂದು ಕಾಯನ್ನು ಸಹ ನೀವು ಸಂಕಲ್ಪ ಮಾಡಿಕೊಂಡು ಶಿವನ ಒಂದು ಪಕ್ಕದಲ್ಲೇ ಅದನ್ನು ಇಡಿ. ಮತ್ತು ತೀರ್ಥ, ನೀವು ಈ ಸ ತೀರ್ಥಕ್ಕೆ ಬಿಲ್ವಪತ್ರೆ ತೀರ್ಥವನ್ನು ನೀವು ಸಿರ್ತನೆ ಮಾಡ್ಕೋಬೇಕು. ಹಾಗೆ ಇದು ದೀಪಾರಾಧನೆ ನಾನು ಈಗಾಗಲೇ ತಿಳಿಸ್ಕೊಡ್ತಿದ್ದೇನೆ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಬಹುದು, ಬೆಲ್ಲದ ದೀಪಾರಾಧನೆ ಮಾಡಬಹುದು, ದತ್ತುರಿಕಾಯಿ ದೀಪಾರಾಧನೆ ಮಾಡಬಹುದು. ಏನೂ ಇಲ್ಲ ಅನ್ನೋದಾದರೆ ನೀವು ಅದು ತುಪ್ಪದ ದೀಪವನ್ನೇ ಹಚ್ಚಿಟ್ಟು ನೀವು ಶಿವನಿಗೆ ಬಿಲ್ವಪತ್ರೆಯನ್ನೇ ಇಟ್ಟು ಜಲಾಭಿಷೇಕವನ್ನು ಮಾಡಿಕೊಂಡು ವಿಭೂತಿಯಿಂದ ಅರ್ಚನೆ ಮಾಡಿ. ಇಷ್ಟನ್ನೇ ನೀವು ಮಾಡಬೇಕಾಗಿರುವಂಥದ್ದು ಶಿವರಾತ್ರಿ ಅನ್ನೋದಾದರೆ. ನೀವು ಊದಿನ ಕಡ್ಡಿನ ಬೆಳಗ್ಗೆ ವಿಶೇಷ ರೀತಿಯ ದೀಪಾರಾಧನೆಗಳನ್ನು ಸಹ ಮಾಡಿಕೊಂಡು ಇಲ್ಲವಾದಲ್ಲಿ ಎಲ್ಲೂ ತುಪ್ಪದ ದೀಪವನ್ನು ಹಚ್ಚಿಟ್ಟು ಶಿವನಿಗೆ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಮೊದಲು ನಾವು ಶಿವನಿಗೆ ಬಿಳಿ ಅಕ್ಷತೆಯನ್ನು ಹಾಕ್ಕೊಂಡು ಓಂ ನಮಃ ಶಿವಾಯ ಅಂತ ನಾವು ನಮಸ್ಕಾರ ಮಾಡಿಕೊಂಡು ಅಷ್ಟೋತ್ತರವನ್ನು ಪ್ರಾರಂಭ ಮಾಡಬೇಕು.
ಶಿವ ಅಷ್ಟೋತ್ತರವನ್ನು ಹೇಳ್ಕೊಳ್ತಾ ನೀವು ಅಷ್ಟೋತ್ತರವನ್ನು ಮಾಡ್ಕೋಬೇಕು. ನಿಮ್ಮ ಉಂಗುರದ ಹಾಗೆ ಮೊದಲನೇ ಒಂದು ಕೈಯಿನ ಬೆರಳ ಸಹಾಯದಿಂದ ವಿಭೂತಿಯನ್ನು ಹಿಡ್ಕೊಂಡು ಸ್ವಲ್ಪ ಮಟ್ಟಿಗೆ ನೀವು ಒಂದು ವಿಭೂತಿನ ಮುಂದೆ ದೂಡ್ತಾ ದೂಡ್ತಾ ಈ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ಓಂ ಪಿನಾಕಿನೇ ನಮಃ, ಓಂ ಶಶಿಶೇಖರಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ಓಂ ಕಪರ್ದಿನೇ ನಮಃ, ಓಂ ನೀಲಲೋಹಿತಾಯ ನಮಃ ಅಂತ ನೀವು ಶಿವನ ಅಷ್ಟೋತ್ತರವನ್ನು ಹೇಳ್ಕೊಳ್ತಾ ನೀವು ನೀವು ಅರ್ಚನೆಯನ್ನು ಮಾಡಬೇಕು. ಶಿವನ ನೂರ ಎಂಟು ಅಷ್ಟೋತ್ತರಗಳನ್ನು ಸಹ ನೀವು ಹೇಳ್ಕೊಂಡು ನಂತರದಲ್ಲಿ ಕಾಯನ್ನು ಒಡೆದು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ಕರ್ಪೂರದ ಆರತಿಯನ್ನು ಸಹ ಮಾಡಬಹುದು, ಇಲ್ಲವಾದರೆ ತುಪ್ಪದ ಆರತಿಯನ್ನು ಸಹ ನೀವು ಮಾಡಬಹುದು. ಪೂಜೆ ಎಲ್ಲ ಆಗಿದ ನಂತರ ನೀವು ತೀರ್ಥನ ಪ್ರೋಕ್ಷಣೆ ಮಾಡಬೇಕು. ನೀವು ತೀರ್ಥವನ್ನು ನೀವು ಹಣ್ಣಿಗೆ, ತಾಂಬೂಲಕ್ಕೆ, ಪ್ರಸಾದಕ್ಕೆ, ಕಾಯಿಗೆ ಹಾಗೆ ನಾವು ಏನು ದೀಪಾರಾಧನೆ ಮಾಡಿರ್ತೀವೋ ಹಾಗೆ ಅಷ್ಟೋತ್ತರಕ್ಕೆ ಸಹ ಸ್ವಲ್ಪ ಮಟ್ಟಿಗೆ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ಅಕ್ಷತೆ ನೀವು ಹಾಕಬೇಕು. ಶಿವನಿಗೆ ನೀವು ಬಿಲ್ವಪತ್ರ ಹಾಗೆ ಅಕ್ಷತೆ ಅನ್ನು ನೀವು ಸಮರ್ಪಣೆ ಮಾಡಿಕೊಂಡು ನಿಮ್ಮ ಒಂದು ಇಷ್ಟಾರ್ಥಗಳನ್ನು ಸಹ ನೀವು ಕೇಳ್ಕೊಂಡ್ರೆ ಶೀಘ್ರವಾಗಿಯೇ ಶಿವ ನಿಮ್ಮ ಒಂದು ಸಂಕಲ್ಪ ಸಹ ಈಡೇರಿಸ್ತಾನೆ. ಸೊ ಆದ್ದರಿಂದ ನೀವು ಈ ರೀತಿ ಸಿಂಪಲ್ ಆಗಿ ನೀವು ಪೂಜೆ ಮಾಡ್ಕೋಬಹುದು. ಶಿ ಒಂದು ಶಿವರಾತ್ರಿ ಹಬ್ಬದ ಬೆಳಿ ಒಂದು ಬೆಳಿಗ್ಗೆ ಹಾಗೆ ರಾತ್ರಿ ಯಾಮ ಪೂಜೆಯನ್ನು ಸಹ ಮಾಡಬೇಕು. ಆ ಒಂದು ಆ ಪೂಜಾ ವಿಧಾನ ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಒಂದು ನಂತರದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ಸರಳ ಪೂಜಾ ವಿಧಾನ ಹಾಗೆ ಶಿವನಿಗೆ ಪ್ರಿಯವಾದ ವಿಭೂತಿಯಿಂದ ಅರ್ಚನೆ ಯಾವ ರೀತಿ ಮಾಡಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊತಿದ್ದೇನೆ. ಶಿವನ ಒಂದು ವಿಗ್ರಹ ಇಲ್ಲದೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಸಹ ತಿಳಿಸ್ಕೊತಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶಿವನ ಒಂದು ವಿಗ್ರಹ ಇಲ್ಲದಿದ್ದಲ್ಲಿ ನೀವು ಹುತ್ತದಿಂದ ಒಂದು ಹುತ್ತದ ಮಣ್ಣಿನಿಂದ ಶಿವನ ವಿಗ್ರಹವನ್ನು ಮಾಡಿಕೊಂಡು ನೀವು ಪೂಜೆ ಮಾಡ್ಕೋಬಹುದು. ಇಲ್ಲವಾದಲ್ಲಿ ಈ ರೀತಿ ಸಹ ನೀವು ನೀವು ಫೋಟೋವನ್ನು ಇಟ್ಟು ನೀವು ಪೂಜೆನ ಮಾಡ್ಕೋಬಹುದು. Thank you.